ಹಾಯ್ ಫ್ರೆಂಡ್ಸ್, ನಿಮ್ಮ ಈ ಹೊಸ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಇದುವರೆಗೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಇವತ್ತಿನ ಈ ಸಿನಿಮಾ ಇಂಡಸ್ಟ್ರಿಗೆ ಎಷ್ಟೋ ಜನ ಸಿನಿಮಾ ನಟ ನಟಿಯರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಮತ್ತು ಅವರವರ ಟ್ಯಾಲೆಂಟ್ ಇಂದ ಜನಕ್ಕೆ ತುಂಬಾನೇ ಹತ್ರ ಆಗ್ತಾ ಇರ್ತಾರೆ. ಆದ್ರೆ ಇಂತಹ ಕಥಾನಾಯಕಿಯರಲ್ಲಿ ಯಾರಿಗೂ ಇಲ್ಲದಿರುವ ಪ್ರತ್ಯೇಕ ಅಭಿಮಾನಿ ವರ್ಗ ಮತ್ತು ಟ್ಯಾಲೆಂಟ್ ಇರುವುದು ಈ ಶೆಟ್ಟಿ ಹೀರೋಯಿನ್ಸ್ಗೆ ಅಂತ ಹೇಳ್ಬೋದು. ಇವರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದು ಇವರು ಒಳ್ಳೊಳ್ಳೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ತುಂಬಾನೇ ಫೇಮಸ್ ಆಗಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾರಣ ಇವರು ಎಲ್ಲರ ತರಹ ಬರೀ ಗ್ಲಾಮರಸ್ ಪಾತ್ರಗಳಲ್ಲಿ ಮಾತ್ರ ನಟಿಸಿಲ್ಲ, ಆಕ್ಟಿಂಗ್ ಅನ್ನು ಕೂಡ ಚೆನ್ನಾಗಿಯೇ ಮಾಡ್ತಾರೆ ಎಂಬುದು. ನಮ್ಮ ಕರ್ನಾಟಕದಲ್ಲಿ ಸಿನಿಮಾಗಳ ಜೊತೆ ಜೊತೆಗೆ ತುಂಬಾನೇ ಡ್ರಾಮಾ ಕಂಪನಿಗಳು ಕೂಡ ಇದ್ದು ಅಲ್ಲಿ ನಟನೆಯನ್ನ ಚೆನ್ನಾಗಿ ಕಲಿತು ನಾಟಕ ಆಡುವವರ ಸಂಖ್ಯೆ ಕೂಡ ಹೆಚ್ಚಾಗಿರುವುದರಿಂದ ನಮ್ಮ ಡ್ರಾಮಾ ಕಂಪನಿಗಳು ಇವರ ನಟನೆಗೆ ಮುಖ್ಯವಾಗಿ ಸಹಾಯ ಮಾಡುತ್ತಿರುತ್ತದೆ. ಇಂತಹ ಶೆಟ್ಟಿ ಹೀರೋಯಿನ್ಗಳಲ್ಲಿ ಮುಖ್ಯವಾಗಿ ಬರುವ ಮೊದಲನೇ ಹೆಸರೇ ಅನುಷ್ಕಾ ಶೆಟ್ಟಿ. ಈಕೆ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಸೂಪರ್ ಎಂಬ ತೆಲುಗು ಸಿನಿಮಾ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಪರಿಚಯ ಆದ ಇವರಿಗೆ ಇಡೀ ದಕ್ಷಿಣ ಭಾರತದ ತುಂಬಾ ಒಳ್ಳೆ ಕ್ರೇಜ್ ಇದೆ, ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ. ಮುಖ್ಯವಾಗಿ ಡಾರ್ಲಿಂಗ್ ಪ್ರಭಾಸ್ ಅಭಿಮಾನಿಗಳು ಅನುಷ್ಕಾನ ತುಂಬಾನೇ ಇಷ್ಟಪಡ್ತಾರೆ. ಇದೇ ತರಹ ಅವರು ಕೂಡ ಸ್ವತಂತ್ರವಾದ ಫ್ಯಾನ್ ಫಾಲೋಯಿಂಗ್ ಅನ್ನ ಸಂಪಾದನೆ ಮಾಡಿಕೊಂಡಿದ್ದಾರೆ. ಇನ್ನು ಬಾಹುಬಲಿ ಸಿನಿಮಾ ಬಂದ ಮೇಲಂತೂ ಅನುಷ್ಕಾಗೆ ಇಡೀ ಭಾರತದ ತುಂಬಾ ಅಭಿಮಾನಿಗಳಿದ್ದು ಈಕೆ ಅತಿ ಹೆಚ್ಚಾಗಿ ತೆಲುಗು ಸಿನಿಮಾಗಳಲ್ಲಿ ಅಭಿನಯಿಸುತ್ತಿರುವ ಕಾರಣದಿಂದ ಕರ್ನಾಟಕ ಬಿಟ್ಟು ಹೈದರಾಬಾದ್ನಲ್ಲೇ ಸೆಟಲ್ ಆಗಿದ್ದಾರೆ. ಇನ್ನು ಇದೇ ತರಹ ಎರಡು ವರ್ಷಗಳ ಹಿಂದೆ ಉಪ್ಪೆನ ಎಂಬ ತೆಲುಗು ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಕೃತಿ ಶೆಟ್ಟಿ ಬೇಬಮ್ಮ ಎಂಬ ತನ್ನ ಪಾತ್ರದ ಮೂಲಕ ಅನೇಕ ಪಡ್ಡೆ ಹುಡುಗರ ಹೃದಯವನ್ನ ಗೆದ್ದು ಅವರಿಗೆ ನಿದ್ರೆ ಇಲ್ಲದ ರೀತಿ ಮಾಡಿದ್ಲು. ಅಷ್ಟೇ ಅಲ್ಲದೆ ಈಕೆ ಎಂ ಬಿ ಬಿ ಎಸ್ ಓದಿದ್ದು ತೆಲುಗು ಭಾಷೆಯ ಸಿನಿಮಾಗಳಲ್ಲಿ ಫುಲ್ ಫೇಮಸ್ ಆಗಿ ತನಗೆ ಅಂತ ಲಕ್ಷಾಂತರ ಜನ ಅಭಿಮಾನಿಗಳನ್ನ ಹೊಂದಿದ್ದಾಳೆ. ಇಷ್ಟೇ ಅಲ್ಲದೆ ಶ್ರೀನಿಧಿ ಶೆಟ್ಟಿ ಕೆಜಿಎಫ್ ಸಿನಿಮಾದ ಎರಡೂ ಭಾಗಗಳಲ್ಲೂ ನಟಿಸಿರುವ ಈಕೆಗೆ ಇಡೀ ಭಾರತದ ತುಂಬಾ ಅಭಿಮಾನಿಗಳಿದ್ದು ಈಕೆ ತೆಲುಗಿನಲ್ಲಿ ಸ್ಟ್ರೈಟ್ ಫಿಲಂಗಳಲ್ಲಿ ಆಕ್ಟ್ ಮಾಡದೇ ಹೋದ್ರು ಈಕೆಗೆ ತೆಲುಗು ಭಾಷೆಯಲ್ಲೂ ಕ್ರೇಜ್ ಇದ್ದು ತಮಿಳಿನಲ್ಲಿ ವಿಕ್ರಮ್ ಜೊತೆ ಕೋಬ್ರಾ ಎಂಬ ಸಿನಿಮಾದಲ್ಲೂ ಇವಳು ನಟಿಸಿದ್ದು ಈಗ ಒಂದು ಒಳ್ಳೆ ಅವಕಾಶಕ್ಕಾಗಿ ಕಾದು ಕುಳಿತಿದ್ದಾಳೆ. ಇದೇ ರೀತಿ ಎರಡ್ ಸಾವಿರದ ಹದಿನಾರರಲ್ಲಿ ಮುಂಗಾರು ಮಳೆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾದ ನೇಹಾ ಶೆಟ್ಟಿ ನಂತರ ಆ ಸಿನಿಮಾ ರಿಲೀಸ್ ಆಗಿ ಫ್ಲಾಪ್ ಆಗಿದ್ದರಿಂದ ತೆಲುಗು ಚಿತ್ರರಂಗದ ಕಡೆ ಮುಖ ಮಾಡಿ ಮೆಹಬೂಬಾ ಎಂಬ ಸಿನಿಮಾದಲ್ಲಿ ನಟಿಸಿ ತಕ್ಕ ಮಟ್ಟಿಗೆ ಫೇಮಸ್ ಆಗಿ ಈಗ ಒಂದರ ಹಿಂದೆ ಒಂದರಂತೆ ತೆಲುಗು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾ ಇದ್ದಾಳೆ. ಇನ್ನು ನಂತರ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಡಾಲಿ ಧನಂಜಯನ ಜೊತೆ ಬದ್ಮಾಶ್ ಎಂಬ ಸಿನಿಮಾದಲ್ಲಿ ನಟಿಸಿರುವ ಸಂಚಿತಾ ಶೆಟ್ಟಿ ಆ ಸಿನಿಮಾ ಫ್ಲಾಪ್ ಆಗಿದ್ದರಿಂದ ಈಕೆಗೆ ಕನ್ನಡ ಭಾಷೆಯಲ್ಲಿ ಒಳ್ಳೆ ಅವಕಾಶ ಸಿಗದೆ ಪಿಜ್ಜಾ ಟು, ಸುತಾಲಿ ತಪ್ಪುವರ, ಪಲ್ಲು ಪದಂ ಪತಾಕೆ ಹೀಗೆ ಒಂದರ ಹಿಂದೆ ಒಂದರಂತೆ ತೆಲುಗು, ತಮಿಳು ಮತ್ತು ಕನ್ನಡ ಭಾಷೆಯ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾ ಇದ್ದಾಳೆ. ಅದೇ ತರಹ ಸುನೀಲ್ ಶೆಟ್ಟಿ ಮಗಳು ಆತಿಯಾ ಶೆಟ್ಟಿ ಕೂಡ ಬಾಲಿವುಡ್ ನಲ್ಲಿ ಹೀರೋ ಎಂಬ ಸಿನಿಮಾದಿಂದ ಫುಲ್ ಫೇಮಸ್ ಆಗಿ ಮುಬಾರಕ್, ನೌಬಾಜಾದೆ ಹೀಗೆ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಈಕೆ ನಟಿಸಿದ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆಗಿದ್ದರಿಂದ ಈಗ ಕೆ ಎಲ್ ರಾಹುಲ್ ನ ಮದುವೆ ಆಗಿ ಲೈಫ್ ಅಲ್ಲಿ ಸೆಟಲ್ ಆಗಿದ್ದಾಳೆ. ಇನ್ನು ಜೊತೆ ಜೊತೆಯಲ್ಲಿ ಎಂಬ ಕನ್ನಡ ಧಾರಾವಾಹಿ ಮೂಲಕ ತುಂಬಾನೇ ಹೆಸರು ಮಾಡಿರುವ ಮೇಘಾ ಶೆಟ್ಟಿ ನಂತರ ಗಣೇಶ್ ಜೊತೆ ತ್ರಿಬಲ್ ರೈಡಿಂಗ್, ಧನ್ವೀರ್ ಜೊತೆ ಕೈವಾ, ಡಾರ್ಲಿಂಗ್ ಕೃಷ್ಣನ ಜೊತೆ ದಿಲ್ ಪಸಂದ್ ಎಂಬ ಸಿನಿಮಾಗಳಲ್ಲಿ ನಟಿಸಿ ಈಗ ತೆಲುಗು ಚಿತ್ರರಂಗಕ್ಕೂ ಕೂಡ ಪಾದಾರ್ಪಣೆ ಮಾಡಲು ರೆಡಿ ಆಗ್ತಾ ಇದ್ದಾಳೆ. ಅದೇ ತರಹ ಐಶಾನಿ ಶೆಟ್ಟಿ, ಈಕೆ ಕೂಡ ಫೇಮಸ್ ಹೀರೋಯಿನ್. ಈಕೆ ನಡುವೆ ಅಂತರವಿರಲಿ, ವಾಸ್ತು ಪ್ರಕಾರ ವಂದಿಸಿ ಬರೆಯಿರಿ ಎಂಬ ಸಿನಿಮಾಗಳಲ್ಲಿ ನಟಿಸಿ ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ದಾಳೆ. ಇನ್ನು ಯಜ್ಞಾ ಶೆಟ್ಟಿ ಬಗ್ಗೆ ಹೇಳುವಾಗೇ ಇಲ್ಲ. ಈಕೆ ಕನ್ನಡ ಮತ್ತು ತೆಲುಗು ಭಾಷೆಯ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದು ಕಿಲ್ಲಿಂಗ್ ವೀರಪ್ಪನ್, ಉಳಿದವರು ಕಂಡಂತೆ, ಕಳ್ಳ ಮಳ್ಳ ಸುಳ್ಳ, ತೆಲುಗಿನಲ್ಲಿ ರಣರಂಗಂ, ಲಕ್ಷ್ಮೀ ಎನ್ ಟಿ ಆರ್ ಎಂಬ ಸಿನಿಮಾಗಳಲ್ಲಿ ನಟಿಸಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ದಾಳೆ. ಇನ್ನು ಇವರೆಲ್ಲರಿಗಿಂತ ಅತಿ ಪ್ರಸಿದ್ಧತೆಯನ್ನು ಪಡೆದುಕೊಂಡಿರುವ ಇನ್ನೊಬ್ಬ ನಟಿನೇ ಶಿಲ್ಪಾ ಶೆಟ್ಟಿ. ಈಕೆ ಬಾಲಿವುಡ್ನ ಅಗ್ರ ಕಥಾನಾಯಕಿಯಾಗಿ ಹೆಸರು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಂದಿರುವ ಪ್ರೀತ್ಸೋತ್ತಪ್ಪ ಎಂಬ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಮತ್ತೆ ರವಿಚಂದ್ರನ್ ಜೊತೆ ಒಂದಾಗೋಣ ಬಾ ಎಂಬ ಸಿನಿಮಾದಲ್ಲಿ ನಟಿಸಿ ಅದರ ಹಿಂದೆನೆ ಉಪೇಂದ್ರನ ಜೊತೆ ಆಟೋ ಶಂಕರ್ ಎಂಬ ಸಿನಿಮಾದಲ್ಲೂ ಕೂಡ ನಟನೆಯನ್ನ ಮಾಡಿದ್ದಾಳೆ. ಇನ್ನು ಇವರ ತರಹಾನೇ ಹೆಸರು ಮಾಡಿರುವ ಇನ್ನೊಬ್ಬ ನಟಿ ಕಾವ್ಯ ಶೆಟ್ಟಿ. ಈಕೆ ರವಿಚಂದ್ರನ್ ಜೊತೆ ರವಿ ಬೋಪಣ್ಣ ಎಂಬ ಸಿನಿಮಾದಲ್ಲಿ ನಟಿಸಿದ್ರು. ಇದರ ಜೊತೆಗೆ ಲಂಕಾ, ಸಂಹಾರ, ಇಷ್ಟಾಕಾಮ್ಯ ಈಕೆ ಅನೇಕ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾಳೆ. ಅದೇ ತರಹ ಶರಣ್ಯ ಶೆಟ್ಟಿ, ಈಕೆ ಕನ್ನಡದ ಅನೇಕ ಸೀರಿಯಲ್ಗಳಲ್ಲಿ ನಟಿಸಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ಕೊಂಡಿದ್ದಾಳೆ. ಇನ್ನು ಈಗ ಸದ್ಯಕ್ಕೆ ಗಣೇಶ್ ಜೊತೆ ಕೃಷ್ಣಂ ಪ್ರಣಯಂ ಸಖಿ ಎಂಬ ಸಿನಿಮಾದಲ್ಲಿ ನಟಿಸಿ ಆ ಸಿನಿಮಾ ಕೂಡ ಹಿಟ್ ಆಗಿದ್ದರಿಂದ ಹುಟ್ಟುಹಬ್ಬದ ಶುಭಾಶಯಗಳು, ನಗುವಿನ ಉಮಳೆ ಎಂಬ ಸಿನಿಮಾಗಳಲ್ಲಿ ಕೂಡ ನಟಿಸುತ್ತಾ ಫುಲ್ ಬ್ಯುಸಿಯಾಗಿದ್ದಾಳೆ. ಇದಿಷ್ಟೇ ಅಲ್ಲದೆ ಭೂಮಿಕಾ ಶೆಟ್ಟಿ, ಅಶ್ಮಿತಾ ಶೆಟ್ಟಿ, ಶೋಭಾ ಶೆಟ್ಟಿ ಹೀಗೆ ಅನೇಕ ನಟಿಯರು ಈಗ ಕನ್ನಡ, ತಮಿಳು, ತೆಲುಗು ಭಾಷೆಯ ಸಿನಿಮಾಗಳಲ್ಲಿ ನಟಿಸುತ್ತಾ ದೊಡ್ಡ ಹೀರೋಯಿನ್ ಆಗಿ ಹೆಸರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ಶೆಟ್ಟಿ ನಟ ನಟಿಯರು ಇತ್ತೀಚೆಗಂತೂ ಚಿತ್ರರಂಗದಲ್ಲಿ ಫುಲ್ ಫೇಮಸ್ ಆಗಿ ಹೆಸರು ಮಾಡ್ತಿರುವುದು ಎಲ್ಲರಿಗೂ ಆಶ್ಚರ್ಯ ಆಗುವಂತೆ ಮಾಡಿದೆ. ಇನ್ನು ಇಂತಹ ಶೆಟ್ಟಿ ಆಕ್ಟ್ರೆಸ್ ಬಗ್ಗೆ ಅಂದ್ರೆ ಹೀರೋಯಿನ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.